ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಆ ಚಂದಕ್ಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಆ ಆರು ಮೂರು ಒಂಬತ್ತ ಒಂಬತ್ತ ತೂತಿನ ಕೊಡನವ್ವ, ಒಂಬತ್ತ ತೂತಿನ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಆ ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಆ ಬಾಳೆಯ ವನದಾಗ ನಾನೆಂಗ ಬಾಗಿ ಬರಲೆವ್ವ, ನಾನೆಂಗ ಬಾಗಿ ಬರಲೆವ್ವ, ಬಳೆಗೊನೆ ತಾಕಿತ್ತ ತಂಗಿ ಬಳೆಗಳ ಒಡೆದವ, ಏ ಬಳೆಗೊನೆ ತಾಕಿತ್ತ ತಂಗಿ ಬಳೆಗಳ ಒಡೆದವ. ಆ ಲಿಂಬಿಯ ವನದಾಗ ನಾನೆಂಗ ನಂಬಿ ಬರಲೆವ್ವ, ನಾನೆಂಗ ನಂಬಿ ಬರಲೆವ್ವ, ಲಿಂಬಿಗೊನೆ ತಾಕಿತ್ತ ತಂಗಿ ಮೂಗುತಿ ಉದರಿತ್ತ, ಲಿಂಬಿಗೊನೆ ತಾಕಿತ್ತ ತಂಗಿ ಮೂಗುತಿ ಉದರಿತ್ತ. ಆದ್ಯ ಮೌನ ಗುಂದ ಒಬ್ಬ ಮುದುಕ ಕುಂತಾನ, ಒಬ್ಬ ಮುದುಕ ಕುಂತಾನ, ಪಟಕ ಸುತ್ಯಾನ ಯವ್ವ ಗಾಂಜಾ ಸೇತಾನ, ಏ ಪಟಕ ಸುತ್ಯಾನ ಯವ್ವ ಗಾಂಜಾ ಸೇತಾನ. ಅವ್ವ ಇವನ್ಯಾರ ಆ ಮಂಚದ ಮ್ಯಾಲ ಕುಳಿತಾನ, ಆ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಸರಿ ಪಜ್ಜ, ಏ ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಸರಿ ಪಜ್ಜ. ಮುಗೀತು ನೋಡ್ರಿ.
ತಮ್ಮ ಹೆಸರು?
ಹನುಮಪ್ಪ ರೀ.
ತಮ್ಮದು ಯಾವ ಊರು?
ಮಂಡ್ಲಗೇರಿ ರೀ.
ತಾಲೂಕು ಯಾವ್ದು ಬರ್ತದೆ?
ಕೊಪ್ಪಳ ರೀ.
ಕೊಪ್ಪಳ ತಾಲೂಕು ಮತ್ತು ಜಿಲ್ಲಾ ಕೊಪ್ಪಳನೇ.
ಜಿಲ್ಲಾ ಕುಕ್ನೂರು ಬರ್ತಾನೆ, ಯಲಬುರ್ಗ ಬರುತ್ತೆ ಗೊತ್ತಿಲ್ಲ ಅವಾಗ ಐತ್ರಿ.
ಹಾಂ ಸರ್. ಕೊಪ್ಪಳ ಅಂತ ಕೊಪ್ಪಳ ಜಿಲ್ಲಾ.
ಕೊಪ್ಪಳ ಕೊಪ್ಪಳ ರೀ.
ಕೊಪ್ಪಳ ಜಿಲ್ಲೆ.
ಕೊಪ್ಪಳ.
ಕೊಪ್ಪಳ ಜಿಲ್ಲೆ.
ಕುಕನೂರು ತಾಲೂಕು.
ಕೊಕ್ಕನೂರು ತಾಲೂಕು ರೀ.
ಹ್ಞೂ.
ಕುಕನೂರು.
ಕೊಕ್ಕನೂರು ತಾಲೂಕು.
ಕುಕನೂರು.
ಕೊಕ್ಕನೂರು.
ಕುಕ್ನೂರು ರೀ.
ಕುಕ್ಕನೂರು ತಾಲೂಕು, ಮಾಂಡಲ್ಗಿ.
ಮಂಡಲಗೇರಿ ರೀ.
ಮಂಡಲ್ಗಿ. ಹನುಮಪ್ಪ ಅಂತ ತಮ್ಮ ಅಡ್ಡ ಅಡ್ಡ ಹೆಸರೇನು?
ತಳವಾರ ಅಂತಾರೆ ಅಲ್ಲಿ.
ತಳವಾರ ಅಂತ, ಓಕೆ.